ಮಾನ್ಯ ಕೆಂಪೇಗೌಡರ ಐನೂರು ಹದಿನೈದನೇ ವರ್ಷದ ಜಯಂತಿಯನ್ನು ಅತ್ಯಂತ ಅದ್ಧೂರಿಯಾಗಿ ಕರ್ನಾಟಕ ಸರ್ಕಾರ ಆಚರಣೆ ಮಾಡ್ತಕ್ಕಂಥದ್ದು ತುಂಬ ಶ್ಲಾಘನೀಯ. ಈ ನಾಡಿಗೆ ಕೊಟ್ಟಂಥ ಕೊಡುಗೆ ಅಪಾರ. ಕೆಂಪೇಗೌಡರು ಬೆಂಗಳೂರಿನ ದೂರದೃಷ್ಟಿಯನ್ನು ಇಟ್ಕೊಂಡು ಬೆಂಗಳೂರನ್ನು ಕಟ್ಟಿ ಮೂಲ ಕಸುಬುದಾರರಿಗೂ ಕೂಡ ಒಂದೊಂದು ಜಾಗವನ್ನು ಮಾಡಿಕೊಟ್ಟು ಅತ್ಯಂತ ಶ್ರೇಷ್ಠ ಮಟ್ಟದಲ್ಲಿ ಬೆಳೆಯೋಕ್ಕೆ ಕಾರಣಕರ್ತರಾದ ಕೆಂಪೇಗೌಡರನ್ನ ಈ ಬೆಂಗಳೂರಿನ ಮತ್ತು ಈ ರಾಜ್ಯದ ಸ್ಮರಣೆ ಮಾಡತಕ್ಕಂಥ ಆದ್ಯ ಕರ್ತವ್ಯ. ಇನ್ನಷ್ಟು ಇಡೀ ಜಿಲ್ಲೆಯಲ್ಲಿ ತಾಲೂಕು ಮಟ್ಟದಲ್ಲೂ ಕೂಡ ರಾಜ್ಯವ್ಯಾಪಿ ಈ ಥರ ಕೆಂಪೇಗೌಡರ ಜಯಂತಿಯನ್ನು ಆಚರಿಸುವ ಮುಖಾಂತರ, ಕೆಂಪೇಗೌಡರೇ ಅಲ್ಲ, ಆದರೆ ಗಾಂಧಿ ಜಯಂತಿ, ಅಂಬೇಡ್ಕರ್ ಜಯಂತಿ, ಯಾವುದೇ ಜಯಂತಿ ಇದೆ, ಈ ನಾಡಿಗೆ ಬಿಟ್ಟು ಹೋದಂಥ ಅವರ ಅಪಾರವಾದಂಥ ಕೊಡುಗೆಗಳು, ಅವರ ಆದರ್ಶಗಳನ್ನ ಪಾಲನೆ ಮಾಡಲಿಕ್ಕೆ ಹೆಚ್ಚಿನ ರೀತಿಯಲ್ಲಿ ಸರ್ಕಾರ ಇನ್ನೂ ಕೂಡ ಮಾಡಬೇಕು ಅಂತ ಭಾವಿಸ್ತೇನೆ. ಆದರೆ ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಕೆಂಪೇಗೌಡರ ಜಯಂತಿಯನ್ನು ಮಾಡತಕ್ಕಂಥದ್ದು ಭಾಳ ಅತ್ಯಂತ ಶ್ಲಾಘನೀಯ. ನಾನು ಕೂಡ ಈ ಕೆಂಪೇಗೌಡರ ಆತ್ಮಕ್ಕೆ ಚಿರಶಾಂತಿಯನ್ನು ಸಿಗಲಿ ಅಂತೇಳಿ ಭಾವಿಸ್ತೇನೆ. ನಮಸ್ಕಾರ. ಪುಟ್ಟಸ್ವಾಮಿ, ಕೆ ಪಿ ಸಿ ಸಿ ಕಾರ್ಮಿಕರ ವಿಭಾಗದ ರಾಜ್ಯಾಧ್ಯಕ್ಷ.